Hi everyone, welcome back to my channel. So friends, ತುಂಬ ದಿನ ಆದಮೇಲೆ ಪ್ರತಿಯೊಂದು ವೀಡಿಯೋದಲ್ಲಿ ಈ ರೀತಿಯೇ ಹೇಳ್ತಾ ಇದ್ದೀನಿ. ಯಾಕಂದರೆ ಒಂದು ವೀಡಿಯೋಗೂ ಇನ್ನೊಂದು ವೀಡಿಯೋಗೂ ತುಂಬ ಡಿಸ್ಟೆನ್ಸ್ ಜಾಸ್ತಿ ಆಗಿದೆ. ಅಂದರೆ ತುಂಬ ದಿನ ಆದಮೇಲೆ ಮತ್ತೊಂದು ವೀಡಿಯೋ ಮಾಡ್ತಾ ಇರುವಂಥದ್ದು. ಸೊ ನಮ್ಮ ಮನೇಲಿ ಅಂದರೆ ನಾವು ವ್ಯಾಲೆಂಟೈನ್ಸ್ ಡೇನ ಯಾವ ರೀತಿ ಸೆಲೆಬ್ರೇಷನ್ ಮಾಡ್ಕೊಂಡ್ವಿ ಅನ್ನೋದು ಒಂದು ಸಣ್ಣ ವೀಡಿಯೋ ಮೂಲಕ ನಾನು ಹಾಕ್ತಾಯಿದ್ದೀನಿ. ಸೊ ಹಾಗಾಗಿ ಫುಲ್ ವೀಡಿಯೋ ವಾಚ್ ಮಾಡಿ ಅಂತ ಕೇಳ್ಕೊತೀವಿ. ಸೊ ವ್ಯಾಲೆಂಟೈನ್ಸ್ ಡೇ ಅಂದರೆ ಬರೀ ಪ್ರೇಮಿಗಳಿಗೆ ಅಷ್ಟೇ ಅಲ್ಲ, ಇದು ಪ್ರತಿಯೊಬ್ಬರಿಗೂ ಅನ್ವಯಿಸುವಂಥದ್ದು. ಅಪ್ಪ ಮಗ, ಅಮ್ಮ ಮಗಳು, ಆ ರೀತಿ ಲವ್ ಅನ್ನೋದು ಅಪ್ಪ ಮಗ, ಫ್ರೆಂಡ್ಸ್ಗಳಿಗೂ ಮತ್ತು ಅಣ್ಣ ತಂಗಿ, ಅಕ್ಕ ತಂಗಿರು ಎಲ್ಲರಿಗೂ ಕೂಡ ಇದು ಅನ್ವಯಿಸುತ್ತೆ. ಸೊ ನಾವು ವ್ಯಾಲೆಂಟೈನ್ಸ್ ಡೇ ಅಂದರೆ ಬರೀ ಪ್ರೇಮಿಗಳ ದಿನ ಅನ್ನೋದನ್ನು ಮಾತ್ರ ನಾವು ಮೆನ್ಷನ್ ಮಾಡ್ತೀವಿ. ಸೊ ಇಂಥ ದಿನಗಳಲ್ಲಿ ಏನಾದರೂ ಮನೆಗೆ ಉಪಯೋಗವಾಗುವಂತಹ ಥಿಂಗ್ಸ್ಗಳನ್ನ ಪರ್ಚೇಸ್ ಮಾಡ್ಕೊಂಡು ಬಂದರೆ ಒಂಥರ ಮೆಮೊರೇಬಲ್ ಆಗಿರುತ್ತೆ. ಅಂದರೆ ಅಲ್ಲಿ ಡೇಟ್ ಹಾಕ್ಸಿರ್ತೀವಿ, ಇಂಥ ದಿನದಲ್ಲಿ ನಾವು ತೊಗೊಂಡ್ವಿ ಅನ್ನೋದೊಂದು ನೆನಪಿರುತ್ತಲ್ವ, ಅಂದರೆ ಒಂದು ಸ್ವೀಟ್ ಮೆಮೊರೀಸ್ ಅಲ್ವಾ. ಹಾಗಾಗಿ ನಾನು ಈ ವಿಡಿಯೋವನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ನೀವಿಲ್ಲಿ ನೋಡ್ತಾ ಇರ್ಬೋದು, ಪ್ರತಿ ವರ್ಷ ಹಸ್ಬೆಂಡ್ ನನಗೆ ಏನಾದರೂ ಒಂದು ರಿಂಗು ಇಲ್ಲಾಂದರೆ ಪುಟ್ಟು ಓಲೆ ಆ ರೀತಿ ಏನಾದರೂ ಒಂದೊಂದು ಗಿಫ್ಟ್ನ ಕೊಡಿಸ್ತಿದ್ರು. ಸೊ ಈ ವರ್ಷ ಒಂದು ಡಿಸೈಡ್ ಮಾಡಿದ್ವಿ, ಅಂದರೆ ಮೊದಲೇ ಹೇಳಿದೆ ಏನಾದರೂ ಒಂದು ಇಯರಿಂಗ್ಸ್ ಓಲೆ ಅವೇ ತುಂಬ ಆಗುತ್ತೆ, ಅದ್ರ ಬದಲು ಮನೆಗೆ ಯೂಸ್ ಆಗುವಂತಹ ಏನಾದರೂ ಒಂದು ಥಿಂಗ್ಸ್ನ ತಗೊಳ್ಳೋಣ, ಅದು ಮೆಮೊರಿಯಾಗಿರುತ್ತೆ, ಮನೇಲೂ ಕೂಡ ಇದ್ದಾಗಿರುತ್ತೆ ಅಂತ ಹೇಳಿ ಯೋಚನೆ ಮಾಡಿ ಈಗ ನಾವು ಒಂದು ಜ್ಯುವೆಲರಿ ಶಾಪ್ಗೆ ಬಂದಿದ್ದೀವಿ. ನಮ್ಮನೇಲಿ ಆಲ್ರೆಡಿ ಬೆಳ್ಳಿ ದೀಪಗಳು ಇತ್ತು, ಆದರೆ ಒಂದು ದೊಡ್ಡ ಸೈಜು ಡೈಲಿ ಯೂಸ್ ಮಾಡೋಕ್ಕೆ ಸಣ್ಣ ದೀಪ ಇಟ್ಕೊಂಡಿದ್ದೀವಿ. ಅಮಾವಾಸ್ಯೆ, ಹುಣ್ಣಿಮೆ ಈ ರೀತಿ ಹಬ್ಬಗಳಲ್ಲಿ ಹಚ್ಚೋದಕ್ಕೆ ಅಂತೇಳಿ ಒಂದು ಮೀಡಿಯಮ್ ಸೈಜು ದೀಪ ತಗೊಳ್ಳೋಣ ಅಂದ್ಕೊಂಡು ಬಂದ್ವಿ. ನೀವಿಲ್ಲಿ ನೋಡ್ತಾ ಇರ್ಬೋದು, ನಾವು ಮುತ್ತಿನ ಹಾರನೂ ಕೂಡ ನೋಡ್ತಾ ಇದ್ದೀವಿ. ಸೊ ನನ್ನ ಹತ್ರ ಒಂದು ಸೆಟ್ಟು ಕೂಡ ಮುತ್ತಿನ ಹಾರ ಆ ರೀತಿ ಇಲ್ಲ, ತಗೊಳ್ಳೋಣ ಅಂತ ನೋಡಿದ್ವಿ, ಬಟ್ ಅಮೌಂಟ್ ಅಡ್ಜಸ್ಟ್ ಆಗಲಿಲ್ಲ. ಸೊ ನೆಕ್ಸ್ಟ್ ಟೈಮ್ ಪರ್ಚೇಸ್ ಮಾಡಿದ್ರಾಯ್ತು ಅಂತೇಳಿ ಜಸ್ಟು ಯಾವ ರೀತಿ ಇದೆ ಅನ್ನೋದನ್ನು, ಎಷ್ಟು ಗ್ರಾಮ್ ಬರುತ್ತೆ ಅದನ್ನೆಲ್ಲ ತಿಳ್ಕೊಂಡ್ವಿ. ನಂತರ ನಾವಿಲ್ಲಿ ದೀಪನ ಪರ್ಚೇಸ್ ಮಾಡಿದ್ವಿ. ದೀಪ ಪರ್ಚೇಸ್ ಮಾಡಿ ಜೊತೆಗೆ ನನಗೆ ಏನಾದರೂ ತಗೋ ಅಂತ ಹೇಳಿದ್ರು. ಹಾಗಾಗಿ ನಾನು ಸಣ್ಣದಾಗಿರೋ ಮೂಗುತಿನ ಪರ್ಚೇಸ್ ಮಾಡಿದೆ. ನೀವಿಲ್ಲಿ ನೋಡ್ತಾ ಇರ್ಬೋದು, ದೀಪನೂ ಕೂಡ ಅಲ್ಲೇ ಇಟ್ಟಿದ್ದೀವಿ. ಸಿಕ್ಸ್ ಸ್ಟೋನ್ ಇರೋದು ಒಂದು ಮೂಗುತಿ ತಗೋಬೇಕು ಅಂತ ತುಂಬ ದಿನದಿಂದ ಅನ್ಕೋತಿದ್ದೆ. ನೀವಿಲ್ಲಿ ನೋಡ್ತಾ ಇರ್ಬೋದು, ಅಮ್ಮ ಇಟ್ಕೊಂಡಿದ್ದಾರೆ ನೋಡಿ. ಆ ಥರದ್ದು ಒಂದು ಜೊತೆ ಸಾರಿ ಒಂದು ಮೂಗುತಿಯನ್ನು ಪರ್ಚೇಸ್ ಮಾಡಿದೆ. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು, ವೆರೈಟೀಸ್ ಡಿಸೈನ್ ಇರುವಂತಹ ಮೂಗುತಿಗಳಿದೆ. ಬಟ್ ನಾನು ತುಂಬ ದಿನದಿಂದ ಆ ರೀತಿ ಮೂಗುತಿನ ತಗೋಬೇಕು ಅಂತ ಅಂದ್ಕೊಂಡಿದ್ದೆ. ಸೊ ಫೈನಲಿ ಈ ದಿನ ಈಡೇರ್ತು. ಸೊ ಇಲ್ಲೇ ನಾನು ಹಾಕೋತಾ ಇದ್ದೀನಿ, ಯಾಕಂದರೆ ಆಲ್ರೆಡಿ ನಾನು ಹಾಕೊಂಡಿರುವಂಥ ಮೂಗುತಿ ತುಂಬ ಟೈಟ್ ಆಗಿಬಿಟ್ಟಿತ್ತು. ಹಾಗಾಗಿ ಅದನ್ನು ಅಲ್ಲೇ ಅವರಿಗೆ ಕೊಟ್ಬಿಟ್ಟು ಎಷ್ಟಕ್ಕೆ ಬರುತ್ತೆ ಅಷ್ಟಕ್ಕೆ ಕೊಟ್ಬಿಟ್ಟು ಮೂಗುತಿನ ತಗೊಂಡ್ವಿ. ಅತ್ತೆಗೆ ಯಾವ ಯಾವುದೇ ಅಂಗಡಿಗೆ ಹೋದರೂ ಕೂಡ ಪರ್ಸ್ ಇಸ್ಕೊಳ್ಳೋದು ಒಂದು ಅಭ್ಯಾಸ ಅವರಿಗೆ ತುಂಬ ಇಷ್ಟ. ಹಾಗಾಗಿ ಅವರು ಪರ್ಸ್ನ ತಗೊಂಡ್ರು. ನೆಕ್ಸ್ಟು ನಾನು ಕಾಲು ಚೈನು ಕೂಡ ಕೊಡಿಸ್ತಾ ಇದ್ದಾರೆ. ಸೊ ಯಾಕಂದರೆ ಗೋಲ್ಡ್ ಏನೋ ನಾನು ತೊಗೊಂಡಿಲ್ಲ ಅಂತೇಳಿ ಅಟ್ಲೀಸ್ಟು ಕಾಲು ಚೈನ್ ಆದರೂ ತಗೋ ಅಂತೇಳಿ ಕಾಲು ಚೈನು ಕೂಡ ಕೊಡಿಸಿದ್ರು. ಸೊ ಫೈನಲಿ ಖುಷಿ ಆಯಿತು. ಮನೆಗೆ ಒಂದು ಜೊತೆ ದೀಪನೂ ಬಂತು, ಮೂಗುತಿನೂ ತಗೊಂಡೆ, ನೆಕ್ಸ್ಟು ಕಾಲು ಚೈನು ಕೂಡ ಕೊಡಿಸಿದ್ರು. ಸೊ ಅತ್ತೆ ಊರಿಗೆ ಬಂದಿದ್ರು. ಆ ಟೈಮಲ್ಲಿ ನಾನು ಹಸ್ಬೆಂಡ್ಗೆ ಏನಾದರೂ ಕೊಡ್ಸೋಣ ಅನ್ನೋದು ಒಂದು ಮೈಂಡಲ್ಲಿತ್ತು. ಹಾಗಾಗಿ ನಮ್ಮ ಅತ್ತೆ ಹೇಳಿದ್ರು, ಇಬ್ಬರೂ ಏನಾದರೂ ಒಂದು ಗಿಫ್ಟ್ನ ಕೊಡ್ಸೋಣ ಅಂತ ಅಂದ್ಕೊಂಡಿದ್ದೀರಲ್ವ, ಇಬ್ಬರು ಒಂದು ಕಡೆ ಅಮೌಂಟ್ ಆಗಿ ಅದರಲ್ಲಿ ಏನೇನು ಬರುತ್ತೆ ಅದನ್ನು ತಗೊಳ್ಳಿ ಅಂತ ಹೇಳಿದ್ರು. ಸೊ ನನ್ನ ಕೈಲಾಗಿದ್ದು ಒಂದು ಫೈವ್ ಸೌ ಫೈವ್ ತೌಸಂಡ್ನ ನಮ್ಮ ಮನೆಯವ್ರ ಕೈ ಕೊಟ್ಟೆ. ಉಳಿದಿರೋದನ್ನೆಲ್ಲ ಅವರು ಹಾಕಿ ಮೂರು ಥಿಂಗ್ಸ್ನ ಪರ್ಚೇಸ್ ಮಾಡಿದ್ವಿ. ಫೈನಲಿ ಈ ರೀತಿ ಒಂದು ಯಾವುದಾದ್ರೂ ಒಂದು ಸ್ಪೆಷಲ್ ಡೇ ದಿನ ಏನಾದರೂ ಒಂದು ಥಿಂಗ್ಸ್ನ ಪರ್ಚೇಸ್ ಮಾಡಿದ್ರೆ ಎಷ್ಟು ಖುಷಿಯಾಗುತ್ತಲ್ವ. ದೊಡ್ಡ ದೊಡ್ಡದೇನಿಲ್ಲ, ಸಣ್ಣ ಸಣ್ಣದೇ ತಗೊಂಡ್ರು ಕೂಡ ಅಷ್ಟು ಖುಷಿ ಇರುತ್ತಲ್ವ. ಸೊ ಫೈನಲಿ ಇವಾಗ ದೀಪ ತಗೊಂಡ್ವಿ, ನೆಕ್ಸ್ಟು ಮೂಗುತಿ ಪರ್ಚೇಸ್ ಮಾಡಿದ್ವಿ, ಕಾಲು ಚೈನು ಕೂಡ ತಗೊಂಡು ಇವಾಗ ಮನೆಗೆ ಬಂದ್ವಿ. ಮನೆಗೆ ಬಂದು ಸ್ನಾನ ಮಾಡ್ಕೊಂಡು ಇವಾಗ ದೀಪ ಹಚ್ಚಿದ್ದೀನಿ ನೋಡಿ, ದೀಪ ಯಾವ ರೀತಿ ಇದೆ ಅಂತ. ಸೊ ಇವಾಗಂತೂ ಹೇಳೋಕ್ಕೆ ಆಗಲ್ಲ, ಬೆಳ್ಳಿ ಗ್ರಾಮ್ ಬಂದು ನೂರು ಗ್ರಾಮ್ ಇರೋದ್ರಿಂದ ಬೆಳ್ಳಿ ರೈ ಎಷ್ಟು ಗ್ರಾಮ್ ಇದೆ ಅಂತಲೂ ಸಹ ನಾನು ನಿಮಗೆ ಹೇಳ್ತೀನಿ. ನೂರು ಗ್ರಾಮ್ ಇದೆ. ಫೈನಲಿ ಇದಕ್ಕೆ ಹತ್ತು ಸಾವಿರದ ಐನೂರು ರೂಪಾಯಿ ಕೊಟ್ವಿ ಈ ದೀಪಕ್ಕೇ. ಆಗ ಈ ದೀಪಗಳಿಗೆ ಜಸ್ಟ್ ಒಂದು ಎರಡು ಮೂರು ಸಾವಿರದಲ್ಲಿ ಪರ್ಚೇಸ್ ಮಾಡ್ತಿದ್ವಿ. ಆದರೆ ಈಗ ಇಷ್ಟಿಷ್ಟುದ್ದ ದೀಪಗಳಿಗೆಲ್ಲ ಹತ್ತು ಸಾವಿರ ಹದಿನೈದು ಸಾವಿರ ಆ ರೀತಿಯೇ ಕೊಡಬೇಕು. ಇನ್ನು ಕಾಲು ಕೆ ಜಿ ಅರ್ಧ ಕೆ ಜಿ ಅಂದರೆ ಐವತ್ತು ಸಾವಿರ ಅರವತ್ತು ಸಾವಿರನೇ ಬೇಕು ಅಂತ ಅನಿಸುತ್ತೆ. ಸೊ ಫೈನಲಿ ಒಂದು ಚಿಕ್ಕದಾಗಿ ಕೇಕ್ನ ಆರ್ಡ್ರು ಮಾಡಿದರು. ಮನೇಲಿ ಮಕ್ಕಳಿರ್ತಾರಲ್ವ, ಈ ರೀತಿ ಕೇಕ್ನ ಕಟ್ ಮಾಡೋದ್ರಿಂದ ಅವರು ಕೂಡ ಇಷ್ಟಪಡ್ತಾರೆ. ಮನೇಲಿ ಸಣ್ಣ ಸಣ್ಣ ಅಂದರೆ ನಾವು ಡೈಲಿ ಕೇಕೆಲ್ಲ ತಂದು ಕೊಡಲ್ಲ ಮಕ್ಕಳಿಗೆ. ಈ ರೀತಿ ಯಾವುದಾದ್ರೂ ಒಂದು ಸೆಲೆಬ್ರೇಷನ್ ದಿನ ಕೇಕ್ನ ತಂದರೆ ಅವರು ತಿಂತಾರೆ ಅಂತೇಳಿ ಒಂದು ಸಣ್ಣ ಕೇಕ್ನ ನಾವು ಆರ್ಡ್ರು ಮಾಡಿದ್ವಿ. ಮಕ್ಕಳು ಕೂಡ ತುಂಬ ಇಷ್ಟಪಡ್ತಾರೆ ಈ ರೀತಿ ಸೆಲೆಬ್ರೇಷನ್ ಅಂದರೆ. ನಮ್ಮ ಎದುಗೆ ಒಂಥರ ವ್ಯಾಲೆಂಟೈನ್ಸ್ ಡೇ ಬಗ್ಗೆ ಅಂದರೆ ಟಿ ವಿಲೆಲ್ಲ ನೋಡ್ತಾನಲ್ವ, ನೀವು ಸೆಲೆಬ್ರೇಷನ್ ಮಾಡ್ಕೊಳ್ಳಿ ಏನೋ ಒಂಥರ ಒಂಥರ ಮೆಚುರಿಟಿ ಮೈಂಡ್ ಥರ ಬಿಹೇವ್ ಮಾಡ್ತಾನೆ. ಸೊ ಹಾಗಾಗಿ ಒಂದು ಸಣ್ಣ ಕೇಕ್ನ ಕಟ್ ಮಾಡ್ತಾಯಿದ್ದೀನಿ. ನಮ್ಮನೇಲಿ ಅತ್ತೆನೂ ಕೂಡ ತುಂಬ ಖುಷಿ ಪಡ್ತಾರೆ, ಈ ರೀತಿ ಎಂಜಾಯ್ ಮಾಡಬೇಕು, ಸಣ್ಣ ಸಣ್ಣದು ಒಂದು ಮೆಮೊರಿನ ಇಟ್ಕೋಬೇಕು, ಕೇಕ್ ತಂದು ಕೊಡು, ಅವಳಿಗೆ ಡ್ರೆಸ್ ತಂದು ಕೊಡು, ತುಂಬ ಸಪೋರ್ಟ್ ಮಾಡ್ತಾರೆ ಅತ್ತೆ ಅಂತೂ. ಫೋ ಸೊ ಫುಲ್ಲು ಖುಷಿಯಾಗುತ್ತೆ. ನಾನು ಮೊದಲು ಮೊದಲು ಅತ್ತೆ ಇದ್ದಾರೆ ಏನು ಅನ್ಕೋತಾರೋ ಏನೋ, ಬೇಡ ಅನ್ಕೊಂಡು ನಾನು ಸುಮ್ಮನೆ ಆಗ್ಬಿಟ್ಟಿದ್ದೆ. ಆಮೇಲೆ ಅತ್ತೆನೇ ಹೇಳಿದ್ರು, ಒಂದು ಕೇಕ್ ತೊಗೊಂಬಾರೋ, ಡ್ರೆಸ್ ತಂದು ಕೊಡೋ ಅವಳಿಗೆ, ಒಂಥರ ಅಮ್ಮನ ಥರ ಟ್ರೀಟ್ ಮಾಡ್ತಾರೆ, ಒಂಥರ ಖುಷಿ ಆಗುತ್ತೆ. ಸೊ ಫೈನಲಿ ಇವಾಗ ಸೆಲೆಬ್ರೇಷನ್ ಮಾಡ್ತಾಯಿದ್ದೀವಿ. ನಮಗೆ ಮನುಷ್ಯನ ಒಂದು ಜನ್ಮ ಅಂತ ಕೊಟ್ಟಿರೋದು ಈ ಈ ಭೂಮಿ ಮೇಲೆ ಒಂದು ಪುಣ್ಯ ಅಂತಲೇ ಹೇಳ್ಬೋದು, ಜನ್ಮ ತಾಳಿರೋದು. ಇಂಥ ಟೈಮ್ಗಳಲ್ಲಿ ಒಂದು ಒಳ್ಳೆಯದನ್ನು ಮಾಡಬೇಕು, ಒಂದು ಎಂಜಾಯ್ ಮಾಡಬೇಕು, ಒಳ್ಳೆ ರೀತಿಯಲ್ಲಿ ಖುಷಿ ಖುಷಿಯಾಗಿ ಇರಬೇಕು ಅನ್ನೋದು ಒಂದು ನನ್ನ ಉದ್ದೇಶ ಆಗಿದೆ. ಮೊದಲು ಮೊದಲು ದುಡ್ಡು ಸಂಪಾದನೆ ಮಾಡಬೇಕು, ಕಷ್ಟಪಡಬೇಕು ಕಷ್ಟಪಡಬೇಕು. ಅತೀ ಸಾಯೋವರೆಗೂ ಕಷ್ಟನೇ ಪಟ್ಕೊಂಡಿದ್ರೆ ಈ ಮನುಷ್ಯ ಜನ್ಮ ಅನ್ನೋದು ಸಂತೋಷವಾಗಿರೋದು ಯಾವಾಗ ಅಂತ ಅನಿಸ್ಬಿಡುತ್ತೆ. ಸೊ ನಾವೆಷ್ಟೇ ಬಡವರಾಗಿದ್ದರೂ ಕೂಡ ನಮ್ಮ ಅಂತಸ್ತಿಗೆ ತಕ್ಕಾಗೆ ನಾವು ಎಂಜಾಯ್ ಮಾಡಬೇಕು. ಈಗ ನೀವು ತುಂಬ ಹಗರ್ಭ ಶ್ರೀಮಂತರಿರ್ತಾರೆ, ಅವ್ರಿಗೆಲ್ಲ ಇರುತ್ತೆ, ಆದರೆ ಅವ್ರಿಗೆ ನೆಮ್ಮದಿ ಅನ್ನೋದೇ ಇರಲ್ಲ. ಸೆಡ್ಡಲ್ಲಿರುತ್ತೆ ಇರ್ತಾರೆ ಅವರು, ತುಂಬ ನೆಮ್ಮದಿಯಾಗಿ ಜೀವನ ಮಾಡ್ತಾರೆ ಗಂಜಿ ಕುಡಿದ್ರು ಕೂಡ. ಆ ಥರ ನೆಮ್ಮದಿಯನ್ನು ನಾವು ದೇವ್ರ ಹತ್ರ ಬೇಡ್ಕೋಬೇಕು. ಅದೇ ನಾನು ನಿಮಗೆ ಒಂದು ಹೇಳುವಂಥ ವಿಷಯ. ಸೊ ನೆಮ್ಮದಿಯಾಗಿರೋದನ್ನೇ, ಯಾಕಂದರೆ ಎಷ್ಟು ದಿನ ಬದುಕಿರ್ತೀವೋ ಗೊತ್ತಿಲ್ಲ. ಯಾಕಂದರೆ ಇವತ್ತಿನ ಆಯಾಸ್ ನೋಡಿದ್ರೆ ಐವತ್ತು ವರ್ಷನೂ ಬದುಕಲ್ಲ. ಯಾವಾಗ ಹಾರ್ಟ್ ಅಟ್ಯಾಕಾಗಿ ಬಂದು ಸಾಯ್ತೀವೋ, ಇಲ್ಲಾಂದರೆ ಯಾವ ಕಾಯಿಲೆ ಬಂದು ಸಾಯ್ತೀವೋ ಹೇಳೋಕ್ಕೆ ಆಗಲ್ಲ. ಎಷ್ಟು ಉತ್ತಮವಾಗಿ ಆರೋಗ್ಯವನ್ನು ಕಾಪಾಡ್ಕೊಂಡಿರ್ತೀವೋ ಅಂಥವ್ರಿಗೇನೆ ಕಾಯಿಲೆ ಬರುವಂಥದ್ದು. ನಾನು ಯಾತಕ್ಕಾಗಿ ಈ ವಿಷಯವನ್ನು ಹೇಳಿದೆ ಅಂದರೆ, ಯಾಕೋ ಗೊತ್ತಿಲ್ಲ, ಈ ವಿಡಿಯೋದಲ್ಲಿ ಆ ವಿಷಯವನ್ನು ಶೇರ್ ಮಾಡ್ಕೋಬೇಕು ಅಂತ ಅನಿಸ್ತು. ಈಗ ಒಬ್ಬರ ಹತ್ರ ಏನೋ ಒಂದು ನಮ್ಗೆ ಎಲ್ಪ್ ಬೇಕಾಗಿರುತ್ತೆ, ಹೆಲ್ಪ್ನ ಕೇಳಿರ್ತೀವಿ, ಅವರು ಅಷ್ಟೇ ಪ್ರೀತಿಯಿಂದ ಕೊಟ್ಟಿರ್ತಾರೆ, ಅದನ್ನು ನಾವು ರಿಟರ್ನ್ ಮಾಡಬೇಕು, ಒಂದು ಅಮೌಂಟ್ ಆಗಲಿ ಒಂದು ಥಿಂಗ್ಸ್ ಆಗಲಿ. ಆದರೆ ಈಸ್ಕೊಳ್ಬೇಕಾದ್ರೆ ಚೆನ್ನಾಗಿರ್ತೀವಿ, ವಾಪಸ್ ಕೇಳಬೇಕಾದ್ರೆ ಬೈಯೋದು, ಅಯ್ಯೋ ಕೊಡ್ ಕೊಡಲ್ವಾ ತಿನ್ಕೊಬಿಡ್ತೀವ ಅಂತ ಹೇಳ್ತಾರೆ. ಆದರೆ ಅವ್ರು ಹೇಳ್ತಾರೆ, ಅಯ್ಯೋ ತಿನ್ಕೊಂಡಿರೋರೆಲ್ಲ ಏನು ಉದ್ಧಾರ ಆಗಲಿಲ್ವ, ಚೆನ್ನಾಗೇ ಇರ್ತಾರೆ ಅಂತ. ಆದರೆ ಅವರು ಮಕ್ಕಳ ಕಾಲಕ್ಕಾದರೂ ಕೂಡ ಅವರು ಆ ಕಷ್ಟನ ಅನುಭವಿಸೇ ಅನುಭವಿಸ್ತಾರೆ. ಒಬ್ಬರ ಅಂಗ್ರಣೆಯಲ್ಲಿ ಇದ್ದು ಒಬ್ಬರು ದುಡ್ಡನ್ನ ತಿಂದು ಒಬ್ಬರು ಥಿಂಗ್ಸ್ನ ತಿಂದು ಯಾವತ್ತೂ ಯಾವ ಜನ್ಮದಲ್ಲೂ ಅವರು ಉದ್ಧಾರನೇ ಆಗಲ್ಲ. ದಯವಿಟ್ಟು ಹೇಳ್ತೀನಿ, ಯಾರ ಅಂಗ್ರಣೆಯಲ್ಲೂ ಕೂಡ ಇರೋದನ್ನು ಇಷ್ಟಪಡಬೇಡಿ. ನೀವು ಕಷ್ಟಪಡಿ, ನೀವು ಚೆನ್ನಾಗಿರಿ. ಒಬ್ಬರನ್ನ ಕೇಡನ್ನು ಬಯಸೋದ್ರಿಂದ ನಮಗೆ ನಿಜ ಒಳ್ಳೇದಾಗಲ್ಲ, ಅದು ನಮ್ಮ ಮುಂದೆಗಡೆ ನಮ್ಮ ಮಕ್ಳಿಗೆ ತೋರಿಸ್ಬಿಡುತ್ತೆ. ನಾನು ಸುಮಾರು ಉದಾಹರಣೆನ ಹೇಳಿದ್ದೀವಿ. ಸದ್ಯದ ಪರಿಸ್ಥಿತಿಲಿ ಅವರು ಚೆನ್ನಾಗಿರ್ತಾರೆ, ಮುಂದೊಂದು ದಿನ ಅವರು ಅನುಭವಿಸಿ ಅವ್ರಿಗೆ ಜ್ಞಾಪಕನೂ ಬರುತ್ತೆ, ನಾನು ಅವ್ರಿಗಿಂತ ಮೋಸ ಮಾಡಿದ್ದೆ, ಅವ್ರಿಗಿಷ್ಟು ಹೊಟ್ಟೆ ಉರಿಸಿದೆ, ಅದಕ್ಕೆ ಅನುಭವಿಸ್ತಾರೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ನಾವು ಗಂಜಿ ಕುಡಿದ್ರೂ ಪರವಾಗಿಲ್ಲ, ನಮ್ಮ ಹಾಸಿಗೆ ಇದ್ದಷ್ಟು ಕಾಲು ಚಾಚಬೇಕು ಅನ್ನೋದು ಒಂದು ಉದ್ದೇಶದ ಮೂಲಕ ನಾನು ಈ ವಿಡಿಯೋವನ್ನು ಎಂಡ್ ಮಾಡ್ತೀನಿ. ಸೊ ಯಾಕೋ ಗೊತ್ತಿಲ್ಲ, ಈ ವಿಡಿಯೋದಲ್ಲಿ ಅದೊಂದು ವಿಷಯನ ಶೇರ್ ಮಾಡ್ಕೋಬೇಕು ಅಂತ ಅನಿಸ್ತು. ಸೊ ಈ ವಿಡಿಯೋ ನೋಡೋರಲ್ಲಿ ಸುಮಾರು ಜನ ಮೋಸನೂ ಹೋಗಿರ್ತಾರೆ, ಮೋಸ ಮಾಡಿರ್ತಾರೆ. ಮೋಸ ಮಾಡೋರು ಈ ವಿಡಿಯೋನ ನೋಡಿದ್ರೆ ದಯವಿಟ್ಟು ಯಾರ ಅಂಗ್ರಣೆಲ್ಲೂ ಇರಬೇಡಿ. ದಯವಿಟ್ಟು ನೀವು ಇಸ್ಕೊಂಡಿರುವಂಥ ವಸ್ತುನ ವಾಪಸ್ ಕೊಡಿ ಇಸ್ಕೊಂಡಿರೋರ ಹತ್ರ. ಅವರು ಕೂಡ ಖುಷಿಯಿಂದ ಇರ್ತಾರೆ. ಅವ್ರು ಎಷ್ಟು ಅಳ್ತಾರೋ ನಿಮ್ಮನ್ನು ನೆನೆಸ್ಕೊಂಡು, ಎಷ್ಟು ಹೊಟ್ಟೆ ಉರ್ಕೊಂಡು ದೇವ್ರ ಹತ್ರ ಕೇಳ್ಕೊತಾರೋ ಅಷ್ಟು ಶಾಪ ನಿಮಗೆ ಪರಿಣಮಿಸುತ್ತೆ. ಇವತ್ತು ಪರಿಣಮಿಸಿಲ್ಲ ಅಂದರೆ ನಾಳೆನಾದರೂ ಪರಿಣಮಿಸುತ್ತೆ. ಅದನ್ನು ಮೈಂಡಲ್ಲಿ ಇಟ್ಕೊಳ್ಳಿ. ಈ ಮಾತು ಮುಂದೊಂದಿನ ನಿಮಗೆ ಜ್ಞಾಪಿಸ್ಕೊಂಡೇ ಜ್ಞಾಪಿಸ್ಕೊತೀರಾ ಅಂತ ಹೇಳ್ತಾ ನಾನು ಈ ವಿಡಿಯೋವನ್ನು ಎಂಡ್ ಮಾಡ್ತೀನಿ. ಸೊ ಫ್ರೆಂಡ್ಸ್, ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಮ್ಮಮ್ಮನ ಮನೆಯಲ್ಲಿ ಹಬ್ಬನ ಯಾವ ರೀತಿ ಆಚರಣೆ ಮಾಡಿದ್ವಿ, ಊರಹಬ್ಬನ ಅನ್ನೋದನ್ನು ವಿಡಿಯೋ ಹಾಕ್ತಾಯಿದ್ದೀನಿ. ದಯವಿಟ್ಟು ಆ ವಿಡಿಯೋವನ್ನು ವಾಚ್ ಮಾಡಿ ಅಂತ ಕೇಳ್ತಾ ನಾನು ಈ ವಿಡಿಯೋನ ಎಂಡ್ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಬಾಯ್. ಮತ್ತೊಮ್ಮೆ ರಿಕ್ವೆಸ್ಟ್ ಮಾಡ್ಕೋತೀನಿ, ಯಾರ್ಯಾರು ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ದೇ ವಾಚ್ ಮಾಡ್ತಾಯಿದ್ದೀರಾ, ದಯವಿಟ್ಟು ಉಳಿದಿರೋಂಥ ವೀಡಿಯೋಗಳನ್ನೂ ಕೂಡ ವಾಚ್ ಮಾಡಿ, ಹಾಗೆ ಶೇರ್ ಮಾಡಿ, ಒಂದು ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಅಂತ ಕೇಳ್ಕೊತಾ ಈ ವಿಡಿಯೋವನ್ನು ಖುಷಿಯಿಂದ ಎಂಡ್ ಮಾಡ್ತೀನಿ. Okay friends, bye.